ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲಿ ಭಾರತ ಅತ್ಯಂತ ಶ್ರೇಷ್ಠ ಹಿನ್ನೆಲೆ ಹೊಂದಿದ ದೇಶವಾಗಿದೆ. ಬಾ ಎಂದರೆ ಬೆಳಕು, ರಥ ಎಂದರೆ ಸಾಗುವುದು. ನಾವೆಲ್ಲ ಬೆಳಕನ್ನು ಅರಸುತ್ತಾ ಸಾಗುವವರು. ಈ ದೇಶವನ್ನು ಅತ್ಯಂತ ಸಮರ್ಥರು ಆಳಿ ಹೋಗಿದ್ದಾರೆ. ನಮ್ಮನ್ನು ಹಲವಾರು ವರ್ಷಗಳಿಂದ ಆಳಿದ ಬ್ರಿಟಿಷರಿಗೆ ನಮ್ಮ ಮೇಲೆ ನಂಬಿಕೆ ಇರಲಿಲ್ಲ. ಭಾರತೀಯರಿಗೆ ಅವರನ್ನೇ ಅವರು ಆಳಿಕೊಳ್ಳುವ ಸಾಮರ್ಥ್ಯ ಇಲ್ಲ ಎಂದು ಚರ್ಚಿಲ್ ಹೇಳಿದ್ದರು. ಆದರೆ ಭಾರತ ಮೂಲದ ರಿಷಿ ಸುನಕ್ ಬ್ರಿಟನ್ ಪ್ರಧಾನಿಯಾದರು. ನಮಗೆ ಸ್ವಾಭಿಮಾನ ಬಹಳ ಮುಖ್ಯ. ಭಾರತೀಯರು ಎಂದಿಗೂ ಸ್ವಾಭಿಮಾನಿಗಳಾಗಿರಬೇಕು ಎಂದು ಸರ್ಕಾರಿ ಪದವಿ ಕಾಲೇಜು ಕುಮಟಾದ ಇತಿಹಾಸ ಉಪನ್ಯಾಸಕ ಪ್ರಮೋದ್ ಹೆಗಡೆ ಹೇಳಿದ್ದಾರೆ. ಅವರು ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಬಿ ಕೆ ಭಂಡಾರ್ಕರ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಇತಿಹಾಸ ಜಾಗೃತಿ ಸಂವಾದ ಕಾರ್ಯಕ್ರಮದಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಕಾಲೇಜಿನ ವತಿಯಿಂದ ಪ್ರಮೋದ್ ಹೆಗಡೆ ಅವರನ್ನು ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕರಾದ ಗುರುರಾಜ್ ಶೆಟ್ಟಿ ಹಾಗೂ ಉಪಪ್ರಾಚಾರ್ಯೆ ಸುಜಾತ ಹೆಗಡೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ಯೋಗೇಶ್ ಪಟ್ಗಾರ್ ಹಾಜರಿದ್ದರು. ಉಪನ್ಯಾಸಕ ಕಾಗಾಲ್ ಚಿದಾನಂದ ಭಂಡಾರಿ ಕಾರ್ಯಕ್ರಮ ನಿರ್ವಹಿಸಿದರು.
ಇದನ್ನ you have to do, that is your duty. ಅದು ಕ್ರಿಯಾಶಕ್ತಿ, ಮತ್ತೊಂದು ಜ್ಞಾನಶಕ್ತಿ. ಈ ಮೂರು ಇದೆ ಭಾರತೀಯರಲ್ಲಿ, ನಾವು ಮರೆತಿದ್ದೇವೆ. ನಮ್ಮನ್ನ ಯಾವುದೋ ಒಂದು ಪೊರೆ ಆವರಿಸಿದೆ ನಮ್ಮ ಜ್ಞಾನದ ಮೇಲೆ, ನಮ್ಮ ಮತಿಯ ಮೇಲೆ, ನಮ್ಮ ಚಿಂತನೆಯ ಮೇಲೆ ಪೊರೆ ಆವರಿಸಿದೆ. ಅದನ್ನ ಹೋಗಲಾಡಿಸಬೇಕು. ಅದನ್ನ ನಮಗೆ ತಿಳಿಸುವುದು ಭಾರತದ ಇತಿಹಾಸ. ಒಂದು ಕಡೆ ಹೇಳ್ತಾನೆ ಋಗ್ವೇದದಲ್ಲಿ, ಏತತ್ ದೇಶೇ ಜಾತಸ್ಯ ಸಕಾಶ ಅಗ್ರಜನ್ಮನ. ಈ ದೇಶದಲ್ಲಿ ಹುಟ್ಟಿದವ ತನ್ನರ ಹುಟ್ಟಿಲ್ಲವ ಪುಣ್ಯ ಮಾಡಿರ್ಬೇಕು ಪೂರ್ವಜನ್ಮದಲ್ಲಿ, ಅವ ಈ ದೇಶದಲ್ಲಿ ಹುಟ್ಟಿದಾನ. ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವ. ತನ್ನ ಸ್ವಂತ ಸ್ವಂತ ಚರಿತ್ರೆ ನಡತೆಯನ್ನ ಕಲೀಲಿಕ್ಕೆ ಬರ್ತಿದ್ರು ಭಾರತಕ್ಕೆ. ನೆನಪಿಟ್ಕೊಳ್ಳಿ ಇದನ್ನ. ಹುಯೆನ್ ಸ್ಯಾಂಗ್ ಬಂದ, ಫಾಹಿಯಾನ್ ಬಂದ, ಮತ್ಯಾರೋ ಬಂದ್ರು, ಮೆಗಸ್ತಾನೀಸ್ ಬಂದ. ತಮ್ಮ ತಮ್ಮ ಚರಿತ್ರೆಯನ್ನ, ತಮ್ಮ ತಮ್ಮ ನಡತೆಯನ್ನ ಭಾರತದಲ್ಲಿ ಕಲ್ತ್ರವ್ರು, ಹೇಗೆ ಬದುಕಬೇಕು ಅನ್ನೋದನ್ನು ಕಲ್ತ್ರವ್ರು.